ಉದ್ಯಮಿಗಳಿಗೆ ಸ್ವಂತ ಉದ್ಯೋಗ ಕೈಗೊಳ್ಳಲು ಇರುವ ಅವಕಾಶಗಳು ಯಾವುವು? ಈಗ ಸ್ವಂತ ಉದ್ಯೋಗ ಕೈಗೊಳ್ಳೋದಿಕ್ಕೆ ಬೇರೆ ಬೇರೆ ಅವಕಾಶಗಳು ಇವೆ. ಅವು ಯಾವುವು? ಕೆಲವೊಂದು ಅವ ಅವಕಾಶಗಳನ್ನ ಇಲ್ಲಿ ಕೊಟ್ಟಿದ್ದಾರೆ, ನೋಡೋಣ. ಒಂದು ಜಾಹೀರಾತು ಸಂಸ್ಥೆಗಳು, ಅಡ್ವರ್ಟೈಸಿಂಗ್ ಏಜೆನ್ಸಿ ಅಂತ ಕರಿತೀವಿ. ಅದರಲ್ಲಿ ನೀವು ಆ ಆಸಕ್ತಿ ಇದ್ದರೆ ಉದ್ಯೋಗ ಮಾಡ್ಬೋದು, ಉದ್ಯಮವನ್ನ ಮಾಡ್ಬೋದು. ಮಾರುಕಟ್ಟೆ ಸಲಹಾ ಸಂಸ್ಥೆಗಳು, ಮಾರುಕಟ್ಟೆಗಳ ಬಗ್ಗೆ ಸಲಹೆ ನೀಡುವಂತ ಸಂಸ್ಥೆಗಳು, ಮಾರ್ಕೆಟ್ ಕನ್ಸಲ್ಟೆನ್ಸಿ ಆರ್ಗನೈಸೇಷನ್ ಅಂತ ಕರೀತಾರೆ. ಇಂಡಸ್ಟ್ರಿಯಲ್ ಕನ್ಸಲ್ಟೆನ್ಸಿ, ಕೈಗಾರಿಕಾ ಸಲಹಾ ಸಂಸ್ಥೆಗಳು, ಕೈಗಾರಿಕೆಗಳ ಸ್ಥಾಪನೆಯ ಬಗ್ಗೆ ನೀವು ಸ್ಥಾಪನೆ ಮಾಡದೆ ಹೋದ್ರೂ ಸಲಹೆ ನೀಡುವಂತ ಸಂಸ್ಥೆಗಳನ್ನ ಸ್ಥಾಪಿಸಬಹುದು. ವಸ್ತುಗಳನ್ನು ಬಾಡಿಗೆಗೆ ಮತ್ತು ಗುತ್ತಿಗೆಗೆ ನೀಡುವ ಸಂಸ್ಥೆಗಳು. ಈಗ ಯಾವುದೇ ದೊಡ್ಡ ದೊಡ್ಡ ಮಷಿನರೀಸ್ ಇರುತ್ತೆ, ಉಪಕರಣಗಳು ಇರುತ್ತೆ, ಅವುಗಳನ್ನ ಎಲ್ಲರೂ ಕೊಳ್ಳೋದಿಕ್ಕೆ ಆಗೋದಿಲ್ಲ. ಬಾಡಿಗೆಗೆ ಉಪಯೋಗಿಸುವಂತಹ ಅನೇಕ ಜನರು ಇರ್ತಾರೆ. ಅಂತಹ ಉದ್ಯಮಗಳಿಗೆ ಅಥವಾ ಅಂತಹ ವ್ಯಕ್ತಿಗಳಿಗೆ ವಸ್ತುಗಳನ್ನ ಬಾಡಿಗೆಗೆ ಅಥವಾ ಗುತ್ತಿಗೆಗೆ ನೀಡುವ ಸಂಸ್ಥೆಗಳನ್ನ ಸ್ಥಾಪಿಸಬಹುದು. ಛಾಯಾಪ್ರತಿ ತೆಗೆಯುವ ಸಂಸ್ಥೆಗಳು ಅಂದ್ರೆ ಫೋಟೋ ಆ ಫೋಟೋ ತೆಗೆಯುವಂತ ಸಂಸ್ಥೆಗಳನ್ನ ಮಾಡ್ಬೋದು. ನೆಕ್ಸ್ಟ್ ಕೈಗಾರಿಕಾ ಸಂಶೋಧನೆ, ಇಂಡಸ್ಟ್ರಿಯಲ್ ರಿಸರ್ಚ್ ಮತ್ತು ಡೆವಲಪ್ಮೆಂಟ್, ಅಭಿವೃದ್ಧಿ ಪ್ರಯೋಗಾಲಯಗಳು, ಲ್ಯಾಬೋರೇಟರಿಗಳನ್ನ ಮಾಡ್ಬೋದು. ಅದರಲ್ಲಿ ಸಂಶೋಧನೆ ಮಾಡಿ ಹೊಸ ಹೊಸ ಟೆಕ್ನಾಲಜಿ ಅಥವಾ ಹೊಸ ಹೊಸ ವಸ್ತುಗಳನ್ನ ಉತ್ಪಾದನೆ ಮಾಡೋ ಮಾಡೋದಿಕ್ಕೆ ಸಹಾಯ ಮಾಡ್ಬೋದು. ಕೈಗಾರಿಕಾ ವಸ್ತು ಪ್ರಯೋಗಾಲಯಗಳು, ಈ ಕೈಗಾರಿಕಾ ವಸ್ತುಗಳ ಪ್ರಯೋಗಾಲಯಗಳ ಒಂದು ಬಿಸ್ನೆಸ್ ಅಥವಾ ಆ ಉದ್ಯಮವನ್ನು ಕೂಡ ಮಾಡ್ಬೋದು. ಇಂಟರ್ನೆಟ್ ಈಗ ಪ್ರಚಲಿತದಲ್ಲಿ ಇರುವಂತದ್ದು ಅಂತರ್ಜಾಲ ಮತ್ತು ಸಂವಹನ, ಇಂಟರ್ನೆಟ್ ಮತ್ತು ಕಮ್ಯುನಿಕೇಶನ್ ಅಂಗಡಿಗಳನ್ನ ಮಾಡಬಹುದು. ಅದೇ ರೀತಿ ದೂರದರ್ಶನ ನೆಟ್ವರ್ಕ್, ಜಾಲ ಸಂಬಂಧ, ಈಗ ಕೇಬಲ್ ಆಪರೇಟರ್, ಇವಾಗ ಅಷ್ಟು ಅಪಾರ್ಚುನಿಟಿ ಇಲ್ಲದೆ ಇದ್ರು ಕೂಡ ಅದರಲ್ಲೂ ಆ ಕ್ಷೇತ್ರದಲ್ಲೂ ಕೂಡ ಅವಕಾಶಗಳು ಇವೆ, ಅದನ್ನು ಮಾಡ್ಬೋದು. ಕ್ರೆಶ್ ಮತ್ತು ಬ್ಯೂಟಿ ಪಾರ್ಲರ್ಗಳು, ಮಕ್ಕಳನ್ನು ನೋಡಿಕೊಳ್ಳುವಂತ, ಈಗ ಉದ್ಯೋಗಕ್ಕೆ ಹೋಗುವಂತಹ ದಂಪತಿಗಳಿಗೆ ಮಕ್ಕಳನ್ನು ನೋಡಿಕೊಳ್ಳೋದಿಕ್ಕೆ ಸಹಾಯ ಮಾಡೋದು ಕ್ರೆಶ್ ಮತ್ತು ಬ್ಯೂಟಿ ಪಾರ್ಲರ್ಗಳನ್ನ ಮಾಡಬಹುದು. ಅದೇ ರೀತಿಯಾಗಿ ನೀವು ಆನ್ಲೈನ್, ಇವಾಗ ಪ್ರಚಲಿತದಲ್ಲಿ ಇರುವಂತದ್ದು ಆನ್ಲೈನ್ ಅಲ್ಲೂ ಕೂಡ ನೀವು ಕೆಲವೊಂದು ಉದ್ಯೋಗಗಳನ್ನ ಮಾಡಬಹುದು. ಈ ಫೋಟೋಗಳನ್ನ ಎಡಿಟ್ ಮಾಡಿಕೊಡೋದು, ವಿಡಿಯೋಗಳನ್ನ ಎಡಿಟ್ ಮಾಡೋದು ಅಲ್ವಾ? ಸೊ ಈಗ ಈ ಸಂದರ್ಭದಲ್ಲಿ ಇರುವಂತಹ ಒಂದು ಆ ಏನು ಅವಕಾಶಗಳು. ಓಕೆ, ಸೊ ಅಂತ ಇಂಟರ್ನೆಟ್ ಅಲ್ಲೂ ಕೂಡ ನಿಮ್ಗೆ ಬೇಕಾದಷ್ಟು ಅವಕಾಶಗಳು ಸಿಗುತ್ತವೆ. ಒಂದು ವಸ್ತುವನ್ನು ಉತ್ಪಾದನೆ ಮಾಡದೆ ಬರೀ ಮಾರಾಟ ಮಾಡುವಂತಹ ಕೆಲಸವನ್ನು ಕೂಡ ಮಾಡ್ಬೋದು. ಈ ರೀತಿಯಾಗಿ ಬೇರೆ ಬೇರೆ ರೀತಿಯ ಉದ್ಯೋಗ ಅವ ಉದ್ಯಮ ಅವಕಾಶಗಳು ಆ ಮಾರುಕಟ್ಟೆಯಲ್ಲಿ ಲಭಿತವೆ, ಲಭ್ಯವಾಗಿವೆ.